ದಿನದಿಂದ ದಿನಕ್ಕೆ ಮಂಗನ ಕಾಯಿಲೆ ಹೆಚ್ಚಾಗ್ತಿದೆ. ಹೀಗಾಗಿ ಇಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ನೇತೃತ್ವದಲ್ಲಿ ಸಭೆ ನಡೆಸಲಾಗಿದೆ. ನಂತರ ಮಾತನಾಡಿದಂತಹ ಸಚಿವರು, ಈಗಾಗಲೇ ಮಂಗನ ಕಾಯಿಲೆಯಿಂದ 2 ಸಾವಾಗಿದೆ. ಸದ್ಯ ಆಕ್ಟಿವ್ ಆಗಿ 103 ಕೇಸ್ ಇದೆ. ಅಗತ್ಯ ಇರುವ ಔಷಧಿಗಳು ಸಹ ನಾವು ಹಂಚಿಕೆ ಮಾಡಿದ್ದೇವೆ. ಯಾವ ಪ್ರದೇಶದಲ್ಲಿ ಕೇಸ್ ಇರ್ತವೆ ಅಂತ ಜಾಗದಲ್ಲಿ ವೇಗವಾಗಿ ಟೆಸ್ಟ್ ಮಾಡಲಾಗತ್ತೆ ಅಂದ್ರು. ಇನ್ನು ಸಭೆಯಲ್ಲಿ ಮಾಜಿ ಸಚಿವ ಆರಗ ಜ್ಞಾನೇಂದ್ರ, ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಆರೋಗ್ಯ ಇಲಾಖೆ ಆಯುಕ್ತ ಡಿ ರಂದೀಪ್ ಸೇರಿದಂತೆ ಆರೋಗ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು ಭಾಗಿಯಾಗಿದ್ರು.
ಸಭೆಯಲ್ಲಿರ್ತಕ್ಕಂಥ ಎಲ್ಲ ಇಲಾಖೆಯ ಅಧಿಕಾರಿಗಳು, ಪ್ರಧಾನ ತಮ್ಮ ಅನುಮತಿ ಮೇರೆಗೆ ಒಂದು ಸಂಕ್ಷಿಪ್ತ ಒಂದು PPT ಇದೆ ಸರ್, ಒಂದು 15 ಸ್ಲೈಡ್.
103 ಆಕ್ಟಿವ್ ಕೇಸಸ್ ಇದೆ ಈಗ ಈ ಮೂರು ಜಿಲ್ಲೆ ನಾವು ತೆಗೆದುಕೊಂಡಾಗ, ಯಾವುದು ಉತ್ತರ ಕನ್ನಡ ಹಾಗೂ ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು, ಈ ಮೂರು ತೆಗೆದುಕೊಂಡಾಗ 103 ಪಾಸಿಟಿವ್ ಕೇಸಸ್ ಇದೆ. ಇದನ್ನು ನಿಯಂತ್ರಣ ಮಾಡೋದಕ್ಕೆ ಎಲ್ಲ ಕ್ರಮಗಳನ್ನು ನಾವು ಈಗಾಗಲೇ ಸುಮಾರು ಒಂದು ತಿಂಗಳಿಂದಲೇ ಪ್ರಾರಂಭ ಮಾಡಿದ್ದೇವೆ. ಅಗತ್ಯ ಇರುವಂಥ ಔಷಧಿಗಳನ್ನೆಲ್ಲವನ್ನು ಕೂಡ ನೀಡಿ, ವಿಶೇಷವಾಗಿ ಆಯಿಲ್ ಏನಿದೆ, ಎಣ್ಣೆ ಡೆಪಾ ಆಯಿಲ್ ಅಂತ ಹೇಳ್ತೀವಿ, ಅದನ್ನು ಎಲ್ಲ ಕಡೆ ಸರಬರಾಜು ಮಾಡಿದ್ದೇವೆ. ಮತ್ತು ಮುಂದಿನ ಒಂದು ತಿಂಗಳು ಒಂದೂವರೆ ತಿಂಗಳು ಸಾಕಷ್ಟು ಸ್ಟಾಕ್ ಇದೆ. ಅದಕ್ಕೆ ನಂತರ ಬೇಕಾಗಿರ್ತಕ್ಕಂಥ ಸ್ಟಾಕ್ ಕೂಡ ನಾವು ಟೆಂಡರ್ ಮಾಡಿದ್ದೀವಿ. ಮತ್ತು ಈಗ ವಿಶೇಷವಾಗಿ ಇವತ್ತು ಡಿಸ್ಕಷನಲ್ಲಿ ನಾವು ಯಾರಿಗೆ ಲಕ್ಷಣಗಳು ಇರ್ತದೆ ಆ ಒಂದು ಪ್ರದೇಶದಲ್ಲಿ ಅವ್ರಿಗೆ ಆದಷ್ಟು ಶೀಘ್ರಗತಿಯಲ್ಲಿ ಅವ್ರಿಗೆ ಈ ಕಾಯಿಲೆಯ ಟೆಸ್ಟನ್ನು ಮಾಡಿ ಪಾಸಿಟಿವ್ ಇದೆಯಾ ಇಲ್ವಾ ಅಂತ ಗೊತ್ತಾಗ್ತಕ್ಕಂಥದ್ದನ್ನು ನಾವು ಆದಷ್ಟು ಶೀಘ್ರಗತಿಯಲ್ಲಿ ಮಾಡಬೇಕು ಅಂತ ಎಲ್ಲರ ಒಂದು ಅಭಿಪ್ರಾಯ ಆಗಿದೆ.
ನಮ್ಮಲ್ಲಿ ಈ ಕಾಯಿಲೆ ಬಾಧಿಸಿದ ಬಹಳ ವರ್ಷ ಆಯಿತು. ತೀರ್ಥಹಳ್ಳಿ, ಸಾಗರ, ಈ ಮಲೆನಾಡಿನ ಭಾಗದಲ್ಲಿ ಸೊರಬದಲ್ಲಿ ಹುಟ್ಟುತ್ತದು. ಇದು ಶೃಂಗೇರಿ, ಕೊಪ್ಪ ದಾಟಿ ಹೋಗ್ತಾ ಇದೆ ಚಿಕ್ಕಮಗಳೂರು ಭಾಗಕ್ಕೆ. ಆದರೆ ಸಿವಿಯಾರಿಟಿ ನಮ್ಮ ತೀರ್ಥಹಳ್ಳಿ ಮತ್ತು ಸಾಗರದಲ್ಲಿ ಆದಷ್ಟು ಎಲ್ಲೂ ಆಗಲಿಲ್ಲ. ಸಾವು ನೋವಿನ ಸಂಖ್ಯೆ ಬಹಳಷ್ಟು ಆಗಿತ್ತು. ಈ ಸಾರಿ ಕೂಡ 2 ಡೆತ್ ಆಗಿದೆ ನಮ್ಮ ಭಾಗದಲ್ಲಿ, 2. ಮತ್ತೆ ಈ ಕಾಯಿಲೆಗೆ ನಿರ್ದಿಷ್ಟವಾದಂಥ ಮೆಡಿಸಿನ್ ಇಲ್ಲದೆ ಇರೋದ್ರಿಂದ, ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅನ್ನೇ ಹಾಕೋದ್ರಿಂದ ಜನಕ್ಕೆ ಬಹಳ ಆತಂಕ ಆಗಿದೆ.